ಇವತ್ತಿನ ದಿನ ನಾನು ಮೊಟ್ಟೆ ಬಳಸ್ಕೊಂಡು ಒಂದೊಳ್ಳೆ ಗ್ರೇವಿ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಮೊದಲಿಗೆ ಮಸಾಲಾಗೋಸ್ಕರ ಟೊಮೊಟೊ ತೊಗೊಂಡಿದ್ದೀನಿ. ಇದು ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಗಟ್ಟಿ ಮೊಸರು, ಮತ್ತು ಧನಿಯಾ ಪುಡಿ, ಅಚ್ಕಾರದ ಪುಡಿ, ಈರುಳ್ಳಿ, ಚಕ್ಕೆ ಮತ್ತು ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಇದು ಸೋಂಕಾಳು. ಇಷ್ಟನ್ನು ನಾನು ಮಸಾಲಾಗೋಸ್ಕರ ತೊಗೊಂಡಿರೋವಂಥದ್ದು. ಮತ್ತು ಒಗ್ಗರಣೆ ಮಾಡೋದಕ್ಕೋಸ್ಕರ ಚಕ್ಕೆ, ಲವಂಗ, ಸ್ವಲ್ಪ ಕಸೂರಿ ಮೇಥಿ ಮತ್ತು ಪಲಾವ್ ಎಲೆ, ಇದು ಜೀರಿಗೆ ಮತ್ತು ಒಂದು ಈರುಳ್ಳಿ. ಇದನ್ನು ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೊದಲಿಗೆ ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಇಲ್ಲಿ ನಾವೇನೇನು ಮಸಾಲ ಪದಾರ್ಥ ತೊಗೊಂಡಿದ್ವಿ ಅದನ್ನೆಲ್ಲ ಇವಾಗ ನಾವು ಈ ಬಾಣಲಿಗೆ ಹಾಕ್ಕೊಂಡು ಹುರ್ಕೋಬೇಕಾಗತ್ತೆ. ಮೊದಲಿಗೆ ನಾನಿಲ್ಲಿ ಚಕ್ಕೆ ಮತ್ತು ಲವಂಗ ಹಾಕೋತಾ ಇದ್ದೀನಿ, ಜೊತೆಗೆ ಸೋಂಪು ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ. ಇದೆಲ್ಲ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಮೊದಲಿಗೆ ನೀವು ಇದು ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಹುರ್ಕೊಂಡ್ರೆ ಸಾಕಾಗಿರುತ್ತೆ. ಈಗ ಇಲ್ಲಿ ಬಣ್ಣ ಬದಲಾಗಿದೆ. ಇಂಥ ಟೈಮಲ್ಲಿ ತೊಗೊಂಡಿರುವಂಥ ಟೊಮೊಟೊ ಕೂಡ ಇದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಗ್ರೇವಿ ಇನ್ನೂ ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂತ ಹೇಳಿದ್ರೆ ನೀವು ಇದಕ್ಕೆ ಒಗ್ಗರಣೆ ಮಾಡಬೇಕಾದ್ರೂ ಹಸಿಮೆಣಸಿನ್ಕಾಯಿ ಕೂಡ ಸೇರಿಸ್ಕೋಬಹುದು. ನನಗೆ ಇಲ್ಲಿ ಬೇಡ, ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಮೈಲ್ಡಾಗಿರಲಿ ಅಂತ ಹೇಳಿ ಈ ಥರ ತಗೊಂಡಿದ್ದೀನಿ. ಮತ್ತು ನಾವು ಇಷ್ಟೆಲ್ಲ ಟೊಮೊಟೊ ಹಾಕಿದ್ದೀವಲ್ಲ, ಈ ಟೊಮೊಟೊಯಿಂದನೇ ಥಿಕ್ನೆಸ್ ಬರೋದು ಗ್ರೇವಿ. ಹಾಗಾಗಿ ನಾನು ಇಷ್ಟೇ ಟೊಮೊಟೊ ತೊಗೊಂಡಿದ್ದೀನಿ. ಇನ್ನೂ ಸ್ವಲ್ಪ ತಿಕ್ಕಾಗಿ ಮತ್ತು ರಿಚ್ ಆಗಿ ಬರಬೇಕು ಅಂತ ಹೇಳಿದ್ರೆ ನೀವು ಗೋಡಂಬಿನ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸಿ ಅದನ್ನು ಕೂಡ ರುಬ್ಬಬೇಕಾದ್ರೆ ಸೇರಿಸ್ಕೋಬಹುದು. ಈಗ ಇಲ್ಲಿ ನಾನು ತೊಗೊಂಡಿರೋಂಥ ಟೊಮೊಟೊ ಎಲ್ಲ ಹುರಿದಿರೋವಂಥದ್ದು ಪೂರ್ತಿ ಮೆತ್ತಗಾಗಿದೆ. ಮತ್ತು ನಾವು ಇಂಥ ಟೈಮಲ್ಲಿ ಮೊಸರು ತೊಗೊಂಡಿದ್ದೀನಿ. ಈ ಮೊಸರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ಎರಡು ಸೆಕೆಂಡ್ ಅಷ್ಟೇ ಸ್ವಲ್ಪ ಇದೆಲ್ಲ ಕೈ ಆಡ್ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡಿ. ತೊಗೊಂಡ್ಮೇಲೆ ಎರಡೇ ಎರಡು ನಿಮಿಷ ನೀವು ಇದನ್ನು ಹೀಗೆ ತಿರುಗಿಸಿ ಗ್ಯಾಸ್ ಆಫ್ ಮಾಡ್ಕೊಬಿಡಿ. ಆಫ್ ಮಾಡಿಕೊಂಡು ಇದು ಪೂರ್ತಿ ತಣ್ಣಗಾದ ಮೇಲೆ ಇದನ್ನು ರುಬ್ಕೋಬೇಕಾಗತ್ತೆ. ಈಗ ನಾನಿಲ್ಲಿ ಮತ್ತೆ ಬೇರೆ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ತುಪ್ಪ ಸೇರಿಸ್ಕೊತಾ ಇದ್ದೀನಿ. ನೀವು ತುಪ್ಪ, ಎಣ್ಣೆ ಯಾವ್ದು ಬೇಕಾದರೂ ಸೇರಿಸ್ಕೋಬೋದು.
ಮತ್ತು ಈ ತುಪ್ಪ ಕಾದ ಮೇಲೆ ಇದಕ್ಕೆ ಮೊದಲಿಗೆ ಚಕ್ಕೆ ಮತ್ತು ಲವಂಗ, ನಿಮಗೆ ಬೇಕು ಅಂತ ಹೇಳಿದ್ರೆ ಏಲಕ್ಕಿ ಕೂಡ ಸೇರಿಸ್ಕೋಬೋದು, ಆದರೆ ನಾನಿಲ್ಲಿ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಮತ್ತು ಪಲಾವ್ ಎಲೆ ಮತ್ತು ಜೀರಿಗೆ ಇದೆಲ್ಲನೂ ಹಾಕಿ ಇದೆಲ್ಲವನ್ನು ಸೇರಿಸಿ ಸ್ವಲ್ಪ ಹುರ್ಕೋಬೇಕಾಗತ್ತೆ. ಮತ್ತು ತಗೊಂಡಿರುವಂಥ ಈರುಳ್ಳಿ ಇದೆಲ್ಲವನ್ನು ಸೇರಿಸಿ ಹುರ್ಕೋಬೇಕಾಗತ್ತೆ. ಈ ಒಗ್ಗರಣೆ ಮಾಡಬೇಕಾದ್ರೆ ನೀವು ಉರಿ ಯಾವಾಗಲೂ ಕಡಿಮೆನೇ ಇರಲಿ. ಈಗ ಮಸಾಲೆ ಎಲ್ಲ ರೆಡಿಯಾಗಿದೆ. ಇದನ್ನು ನಾನೀಗ ಇದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ. ಇದನ್ನು ರುಬ್ಬಬೇಕಾದ್ರೆ ನಾನು ಯಾವುದೇ ರೀತಿ ನೀರೇನು ಬಳಸ್ಕೊಂಡಿಲ್ಲ. ಈಗ ಇಲ್ಲಿ ಮಸಾಲೆ ಹಾಕೊಂಡಿರೋದಾಗಿದೆ. ಮತ್ತು ಇಂಥ ಟೈಮಲ್ಲಿ ತೊಗೊಂಡಿರೋವಂಥ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಇದನ್ನು ಕೂಡ ಸೇರಿಸಿ ನಾನು ಕೈ ಆಡ್ತಾ ಇದ್ದೀನಿ. ಮತ್ತು ಇದನ್ನು ಒಂದು ಪ್ಲೇಟ್ ಹಾಕಿ ಮತ್ತು ಇದನ್ನು ಒಂದು ಪ್ಲೇಟಿಂದ ಮುಚ್ಚಿಬಿಡೋಣ. ಈಗ ಇದಾಗಿದೆ, ಮಸಾಲೆ ಬೆಂದಿರೋದಾಗಿದೆ. ಮತ್ತು ಇದಕ್ಕೆ ನಾವಿವಾಗ ಉಪ್ಪು ಸೇರಿಸ್ಕೊಳ್ಳೋಣ. ಉಪ್ಪು ಸ್ವಲ್ಪ ಕಡಿಮೆನೇ ಸೇರಿಸ್ಕೊಳ್ಳಿ. ನಾನೀಗ ಇದಕ್ಕೆ ಉಪ್ಪು ಸೇರಿಸ್ಕೊಂಡಿರೋದಾಗಿದೆ. ಏನಾದರೂ ಈ ಗ್ರೇವಿನಲ್ಲಿ ತುಂಬ ತಿಕ್ಕಾಯಿತು, ಸ್ವಲ್ಪ ಏನಾದರೂ ತೆಳು ಬೇಕು ಅಂತ ಅನ್ಸಿದ್ರೆ ಮೊಸರು ಅಥವಾ ಹಾಲು ಇವೆರಡರಲ್ಲಿ ಯಾವ್ದು ಬೇಕಾದರೂ ಸೇರಿಸ್ಕೋಬೋದು. ನಾನಿಲ್ಲಿ ಹಾಲು ಸೇರಿಸ್ಕೊತಾ ಇದ್ದೀನಿ, ಆದರೆ ಆದಷ್ಟು ಸ್ವಲ್ಪ ಗಟ್ಟಿಯಾಗಿರಲಿ. ಈಗ ಇಲ್ಲಿ ಗ್ರೇವಿ ಆಗಿದೆ. ಹಾಗಾಗಿ ಇದೊಂದು ಸಲ ಇನ್ನೊಂದು ಸಲ ಇದೆಲ್ಲ ಪೂರ್ತಿ ನೀಟಾಗಿ ತಿರುಗಿಬಿಟ್ಟು ಈಗ ನಾವು ಕಡಿಮೆ ಫ್ಲೇಮ್ ಇಟ್ಕೊಂಡು ಇದಕ್ಕೆ ಒಂದೊಂದಾಗಿ ಮೊಟ್ಟೆ ಹಾಕ್ತಾ ಬರಬೇಕಾಗತ್ತೆ. ಇವಾಗ ಮೊಟ್ಟೆನ ಒಡೆದಿದ್ದೀನಿ. ಹೀಗೆ ಒಂದೊಂದು ಕಡೆಯಿಂದ ಮೊಟ್ಟೆ ಹಾಕೋತಾ ಬರ್ತೀನಿ. ಮತ್ತು ಇವಾಗ ಇನ್ನೊಂದು ಮೊಟ್ಟೆ ಹಾಕೋತಾ ಇದ್ದೀನಿ. ಈಗ ಇದೆಲ್ಲ ಆಗಿದೆ. ಹಾಗಾಗಿ ನಾನು ಕೊನೆಯಲ್ಲಿ ತೊಗೊಂಡಿದ್ದಂಥ ಕಸೂರಿ ಮೇಥಿನ ಇದಕ್ಕೆ ಹಾಕೋತಾ ಇದ್ದೀನಿ. ಮತ್ತು ಫ್ಲಿಪ್ಪಲ್ವೇನೆ ಏನಾದರೂ ಈ ಗ್ರೇವಿನಲ್ಲಿ ತುಂಬ ತಿಕ್ಕಾಯಿತು, ಸ್ವಲ್ಪ ಏನಾದರೂ ತೆಳು ಬೇಕು ಅಂತ ಅನ್ಸಿದ್ರೆ ಮೊಸರು ಅಥವಾ ಹಾಲು ಇವೆರಡರಲ್ಲಿ ಯಾವ್ದು ಬೇಕಾದರೂ ಸೇರಿಸ್ಕೋಬೋದು. ನಾನಿಲ್ಲಿ ಹಾಲು ಸೇರಿಸ್ಕೊತಾ ಇದ್ದೀನಿ. ಆದರೆ ಆದಷ್ಟು ಸ್ವಲ್ಪ ಗಟ್ಟಿಯಾಗಿರಲಿ. ಈಗ ಇಲ್ಲಿ ಗ್ರೇವಿ ಆಗಿದೆ. ಹಾಗಾಗಿ ಇದೊಂದು ಸಲ ಇನ್ನೊಂದು ಸಲ ಇದೆಲ್ಲ ಪೂರ್ತಿ ನೀಟಾಗಿ ತಿರುಗಿಬಿಟ್ಟು ಈಗ ನಾವು ಕಡಿಮೆ ಫ್ಲೇಮ್ ಇಟ್ಕೊಂಡು ಇದಕ್ಕೆ ಒಂದೊಂದಾಗಿ ಮೊಟ್ಟೆ ಹಾಕ್ತಾ ಬರಬೇಕಾಗತ್ತೆ. ಇವಾಗ ಮೊಟ್ಟೆನ ಒಡೆದಿದ್ದೀನಿ. ಹೀಗೆ ಒಂದೊಂದು ಕಡೆಯಿಂದ ಮೊಟ್ಟೆ ಹಾಕೋತಾ ಬರ್ತೀನಿ. ಮತ್ತು ಇವಾಗ ಇನ್ನೊಂದು ಮೊಟ್ಟೆ ಹಾಕೋತಾ ಇದ್ದೀನಿ. ಈಗ ಇಲ್ಲಿ ಎಲ್ಲ ಮೊಟ್ಟೆಗಳನ್ನು ಹಾಕಿರೋದಾಗಿದೆ. ಮತ್ತು ಕಡಿಮೆ ಉರಿ ಹಾಕ್ಕೊಂಡು ಇದೇನು ಮೊಟ್ಟೆ ಒಡೆದು ಹಾಕಿದ್ದೀವಿ ಇದನ್ನು ನಿಮಗೆ ಆದರೆ ಇದನ್ನು ಮತ್ತೆ ತಿರುಗಿಸ್ಕೋಬೇಕಾಗುತ್ತೆ. ಈಗ ಇಲ್ಲಿ ಎಲ್ಲವೂ ಆಗಿದೆ. ಹಾಗಾಗಿ ನಾನು ಗ್ಯಾಸ್ ಆಫ್ ಮಾಡ್ಕೋತಾ ಇದ್ದೀನಿ. ಮತ್ತು ಸರ್ವಿಂಗ್ ಪ್ಲೇಟ್ಗೆ ಹಾಕಿ ತೋರಿಸ್ತೀನಿ ನಿಮಗೆ ಇದು ಈ ಗ್ರೇವಿ ಯಾವ ರೀತಿಯಾಗಿ ಬಂದಿದೆ ಅಂತ ಹೇಳಿ.
ನೋಡಿ, ಕೊನೆಯದಾಗಿ ನಿಮಗೆ ಇದು ಈ ರೀತಿಯಾಗಿ ಬರುತ್ತೆ. ಮಾಡೋದಕ್ಕೆ ತುಂಬಾ ಈಸಿಯಾಗಿರುತ್ತೆ ಮತ್ತು ತಿನ್ನೋದಕ್ಕೂ ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಮರೀದೆ ನಿಮ್ಮ ಮನೇಲಿ.